ಅವರು ರಾಜೀನಾಮ ಕೊಡ್ತಾರ ಮಾಜಿ ಮುಖ್ಯಮಂತ್ರಿಗಳಾಗ್ತಾರ ಡಿ ಕೆ ಶಿವಕುಮಾರ್ ಅವರು ಪುರ ಐದು ಜಿಲ್ಲೆಗಳನ್ನ ಪೂರ್ಣ ಮಾಡ್ತಾ ಇದ್ದೇವೆ ಎಷ್ಟು ಜಿಲ್ಲೆ ಹದಿನೈದು ಜಿಲ್ಲೆ ಹದಿನೈದು ಜಿಲ್ಲೆಗಳಲ್ಲಿ ಭಾರಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ ಈ ಸರ್ಕಾರದ ವಿರುದ್ಧ ಶಾಪ ಹಾಕ್ತಾ ಇದ್ದಾರೆ ಯಾವಾಗ ಹೋಗುತ್ತಪ್ಪ ಈ ಸರ್ಕಾರ ಬೇಗ ಹೋಗಬೇಕು ಆದಷ್ಟು ಅಂತೇಳಿ ಜನ ಶಾಪ ಹಾಕ್ತಾ ಇದ್ದಾರೆ ಈ ಸರ್ಕಾರ ಬಂದು ಎರಡು ವರ್ಷ ಆಗಿದೆ ಅಷ್ಟೇ ಕೇವಲ ಎರಡು ವರ್ಷಕ್ಕೆ ಜನ ಹೇಳ್ತಾ ಇದ್ದಾರೆ ನೂರ ಮೂವತ್ತೆಂಟು ಜನ ಗೆಲ್ಸಿದ್ದವ್ರನ್ನ ಎಷ್ಟು ಜನರನ್ನ ನೂರ್ ಮೂವತ್ತೆಂಟು ಜನ ಈ ಜಿಲ್ಲೆನಲ್ಲಿ ಬಿ ಜೆ ಪಿ ಇಬ್ಬರೇ ಗೆದ್ದಿರೋದು ಉಳಿದಿರೋ ಎಲ್ಲ ಸೀಟ್ಗಳು ಕಾಂಗ್ರೆಸ್ಸೇ ಒಂದು ವೇಳೆ ಪ್ರಿಯಾಂಕಾ ಖರ್ಗೆ ಅವರಿಗೆ ನಾನು ಚಾಲೆಂಜ್ ಮಾಡ್ತೇನೆ ಈಗ ಈಗ ಚುನಾವಣೆ ನಡೀಲಿ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಕಲ್ಬುರ್ಗಿ ಜಿಲ್ಲೆನಲ್ಲಿ ವಷ್ಟಕ್ಕೊಷ್ಟು ಸೀಟ್ಗಳನ್ನು ಬಿ ಜೆ ಪಿ ಗೆಲ್ದೇ ಇದ್ರೆ ಕೇಳಿ ಅಷ್ಟು ಬೇಸತ್ತು ಜನ ನಾನು ಸುಮ್ಮನೆ ಬೂಟಾಟಿಕೆ ಅಂತ ಹೇಳ್ತಾ ಇಲ್ಲ ನಿನ್ನೆ ಬಿಜಾಪುರದಲ್ಲಿ ಭಾರಿ ದೊಡ್ಡ ಜನಸಂಖ್ಯೆ ಕಾರ್ಯಕರ್ತರು ಸಂಖ್ಯೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ರು ಯಾಕೆ ಬರ್ತಾ ಇದ್ದಾರೆ ಈ ಬಿಸಿಲಲ್ಲೂ ಯಾಕೆ ಬರ್ತಾ ಇದ್ದಾರೆ ತಮ್ಮ ಖರ್ಚು ಮಾಡಿಕೊಂಡು ತಮ್ಮ ನೀರಿನ ಬಾಟ್ಲಿ ಇಟ್ಕೊಂಡು ಸೆಕೆ ಕುಚ್ತಾ ಇದೆ ದೇವರು ಸ್ನಾನ ಮಾಡಿದ ರೀತಿನಲ್ಲೇ ಆಗ್ತಾ ಇದೆ ಕಷ್ಟಪಟ್ಕೊಂಡು ಜನ ಬರ್ತಿದ್ದಾರೆ ಯಾಕೆ ಬರ್ತಾ ಇದ್ದಾರೆ ಹೇಳಿದ್ರೆ ಆದಷ್ಟು ಈ ಬಾಯಿ ಸರ್ಕಾರ ತೊಲಗಬೇಕು ಅಂತ ನಾನು ಕಲ್ಯಾಣ ಕರ್ನಾಟಕದ ಬಗ್ಗೆ ಒಂದು ನಿಮಿಷ ನಾನು ಸಮಯ ತಗೊಳ್ತೇನೆ ಕಲ್ಯಾಣ ಕರ್ನಾಟಕ ಈ ವಿಕಾಸಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾತ್ರ ಏನು ಈಗ ಪ್ರಿಯಾಂಕಾ ಖರ್ಗೆ ಶರಣಪ್ರಕಾಶ್ ಪ್ರಕಾಶ್ ಪಾಟೀಲ್ ಮತ್ತೆ ಕಾಂಗ್ರೆಸ್ ಶಾಸಕರು ಇಷ್ಟು ಎಷ್ಟು ವರ್ಷಗಳಿಂದ ಅವರೇ ಅಲ್ಲಪ್ಪ ಹೆಚ್ಚು ವರ್ಷಗಳು ಶಾಸಕರಾಗಿರೋದು ಹೌದಾ ಅವರು ಹೆಚ್ಚು ವರ್ಷ ಶಾಸಕರಾಗಿದ್ದಾರೆ ಅವರು ಹೆಚ್ಚು ವರ್ಷ ಶಾಸಕರಾಗಿದ್ದಾರೆ ಸ್ವಲ್ಪ ಹೇಳಿ ಕಾಂಗ್ರೆಸ್ನವರೇ ತಾನೇ ಹೆಚ್ಚು ವರ್ಷ ಶಾಸಕರಾಗಿರೋದು ಹೌದು ಅನ್ನೋರು ಸ್ವಲ್ಪ ಕೈನಲ್ಲಿ ಮಾಡ ಅವರೇ ನಾನು ಅವ್ರ ಪ್ರಶ್ನೆ ಕೇಳ್ತೀನಿ ಎಷ್ಟು ಎಕರೆಗಪ್ಪ ನೀರಾವರಿ ಮಾಡಿದೀರಾ ಇಲ್ಲಿ ಜಮೀನುಗಳಿಗೆ ಯಾರ್ಯಾರು ಜಮೀನ್ ಇದೆ ನೀವು ಪ್ರಶ್ನೆ ಹಾಕಿಕೊಳ್ಬೇಕು ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಎಷ್ಟು ಎಕರೆಗೆ ನೀವು ನೀರನ್ನ ಕೊಟ್ಟಿದ್ರಿ ಎಷ್ಟು ಎಕರೆ ನೀರಾವರಿ ಮಾಡಿದಿರಿ ನಾನು ಹೇಳ್ತೇನೆ ಇಷ್ಟು ವರ್ಷ ನೀವು ಅಧಿಕಾರಕ್ಕೆ ಬಂದಿದ್ದೀರಲ್ಲ ಅಷ್ಟು ವರ್ಷ ಮತ್ತು ಈಗ ಕೇವಲ ಐದಾರು ವರ್ಷ ಅಧಿಕಾರದಲ್ಲಿದ್ದಂತ ಯಡಿಯೂರಪ್ಪನವ್ರಿ ಯಡಿಯೂರಪ್ಪನವ್ರು ಎಷ್ಟು ಅಭಿವೃದ್ಧಿ ಮಾಡಿದ್ದಾರೆ ಅಷ್ಟು ಅಭಿವೃದ್ಧಿಯನ್ನ ಕಲ್ಯಾಣ ಕಲ್ಯಾಣ ಕರ್ನಾಟಕದಲ್ಲಿ ನೀವು ಮಾಡಿಲ್ಲ ಯಾವ ಇಲ್ಲ ಬನ್ನಿ ನೀವು ಪಟೇಲ್ ಚೌಕಿಗೆ ನಾನು ಬರ್ತೇನೆ ಚರ್ಚೆ ಮಾಡಿ ಎಷ್ಟು ಎಕರೆಗೆ ನೀರಾವರಿ ಮಾಡಿದಿರಿ ಈ ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿದೆ ಅವ್ರಿಗಿರ್ಬೋದು ನಾನೇನು ಜಮೀನು ಮಾಡಬೇಕಾಗಿಲ್ಲ ಯಾರಿಗೆ ಜಮೀನ್ ಇದೆ ಅವ್ರ ನೀರಾವರಿ ಮಾಡಿಕೊಳ್ಳಿ ಹೇಳಿ ಕಾಂಗ್ರೆಸ್ನವ್ರು ಎಲ್ಲರಿಗೂ ಅನ್ನಿಸ್ಬಿಟ್ಟಿದೆ ಅದಕ್ಕೆ ನೋಡಿ ಏನ್ ಮಾಡಿದ್ದಾರೆ ಅಂತಂದ್ರೆ ನಾವು ಯಡಿಯೂರಪ್ಪ ಅವರಿದ್ದಾಗ ಬೊಂಬಾಯಿ ಅವರಿದ್ದಾಗ ಈ ರೈತರು ಟ್ರಾನ್ಸ್ಫಾರ್ಮರ್ ಹಾಕ್ತಾರಲ್ಲ ಹೊಲಗಳಿಗೆ ಬೋರ್ವೆಲ್ಗಳಿಗೆ ಇಪ್ಪತ್ತೈದು ಸಾವಿರ ಇಂದ ಮೂವತ್ತು ಸಾವಿರ ರೂಪಾಯಿ ಇತ್ತು ಈಗ ಎಷ್ಟು ರೂಪಾಯಿ ಇದೆ ಎಷ್ಟು ರೂಪಾಯಿ ಇದೆ ಮೂರು ಲಕ್ಷ ರೂಪಾಯಿ ಇದೆ ಈಗ ಯಾಕೆ ನಾವೇನ್ ಹೊಲಕ್ಕೆ ಹೋಗ್ಬೇಕಾಗಿಲ್ಲ ನಾವೇನು ತೋಟಕ್ಕೆ ಹೋಗ್ಬೇಕಾಗಿಲ್ಲ ನಾವೇನ್ ಬೋರ್ವೆಲ್ ನೋಡ್ಬೇಕಾಗಿಲ್ಲ ನಿಮ್ಮ ನೀತಿ ರೈತರು ನಿಮಗೆ ಶಾಪ ಹಾಕ್ತಾ ಇದ್ದಾರೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ರೈತರು ನಿಮಗೆ ಶಾಪ ಹಾಕ್ತಿದ್ದಾರೆ ತೊಗರಿ ಬೆಳೆ ಬೆಳೆದಿರ್ತಕ್ಕಂಥ ನಮ್ಮ ಕಲ್ಬುರ್ಗಿ ಬೀದರ್ ಬಿಜಾಪುರ್ ಬಾಗಲಕೋಟ್ ಯಾದಗಿರಿ ರಾಯಚೂರ್ ಕೊಪ್ಪಳ ಈ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆ ಪ್ಲಸ್ ಇನ್ನಿತರ ಜಿಲ್ಲೆಗಳಲ್ಲಿ ಜನ ನಿಮಗೆ ಶಾಪ ಹಾಕ್ತಾ ಇದ್ದಾರೆ ಸುಮಾರು ಎರಡು ಲಕ್ಷ ಎಕರೆ ಜಮೀನಲ್ಲಿ ಒಂದು ಕಾಳು ಬಂದಿಲ್ಲ ತೊಗರಿ ಬೇಳೆ ಬೇಳೆ ಬಂದಿಲ್ಲ ಅವ್ರಿಗೆ ಪರಿಹಾರ ಕೊಡ್ಬೇಕಾ ಕೊಡಬಾರ್ದ ಪ್ರಿಯಾಂಕಾ ಖರ್ಗೆ ಸರ್ಕಾರ ಕೊಡ್ಬೇಕಾ ಕೊಡಬಾರ್ದ ಕೊಡಬೇಕು ಅನ್ನೋ ಕೈ ಮೇಲೆ ಮಾಡಿ ಕೊಡಬೇಕು ಇದೇ ಡಿ ಸಿ ಆಫೀಸ್ ಮುಂದೆ ಶರಣ ಪ್ರಕಾಶ್ ಪಾಟೀಲ್ ಮತ್ತೆ ಪ್ರಿಯಾಂಕಾ ಖರ್ಗೆ ಅವರು ಬಿಜೆಪಿ ವಿರುದ್ಧ ಧರಣಿ ಮಾಡಿದ್ದಾರೆ ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ ಏನು ಇಪ್ಪತ್ತೈದು ಸಾವಿರ ಕೊಡಿ ಒಂದು ಹೆಕ್ಟೇರ್ಗೆ ತೊಗುರಿ ಬೆಳೆ ರೈತರಿಗೆ ಲಾಸ್ ಆಗಿದೆ ಅಂತ ನಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರು ಮಾಡಿದ್ರು ಮಾಡಲಿಲ್ಲ ಮಾಡಿದ್ರು ನಾನೀಗ ಅದನ್ನೇ ಕೇಳ್ತೇನೆ ಕೊಡಿ ಇಪ್ಪತ್ತೈದು ಸಾವಿರ ಒಂದ್ ಗೆ ಇಪ್ಪತ್ತೈದು ಸಾವಿರ ಕೊಡಿ ಕೊಡ್ಬೇಕಾ ಕೊಡಬಾರ್ದ ಕೊಡಬೇಕು ಅನ್ನೋರು ಸ್ವಲ್ಪ ಕೈ ಮೇಲೆ ಮಾಡಿ ಎಸ್ ಕೊಡಬೇಕು ಅನ್ನೋರು ಹಾಗಾಗಿ ಪ್ರಿಯಾಂಕಾ ಖರ್ಗೆ ಅವರೇ ಸುಮ್ಮನೆ ಮಾತಾಡೋದಲ್ಲ ಕರ್ನಾಟಕ ರಾಜ್ಯದಲ್ಲಿ ಮೈಕ್ ಸಿಕ್ತು ಮೀಡಿಯಾದವರು ಎದುರುಗಡೆ ನಿಂತ್ಕೊಂಡಿದ್ದಾರೆ ಹೇಳಿದ್ರು ಪುಕ್ಕಟೆ ಜ್ಞಾನ ಬೋಧನೆ ನಿಮ್ದು ನಡೆಯಲ್ಲ ಜನ ಕೇಳ್ತಾ ಇದ್ದಾರೆ ನಿಮ್ಮನ್ನ ಹಾಗಾಗಿ ಕಲ್ಯಾಣ ಕರ್ನಾಟಕದ ರೈತರು ಯಾರು ತೊಗರಿ ಬೆಳೆಗಾರರಿದ್ದಾರೆ ಅವರಿಗೆ ಪೂರ್ಣ ರೂಪದಲ್ಲಿ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ ಎರಡನೇ ಪಾಯಿಂಟ್ ತೊಗರಿ ಬೆಳೆ ತೊಗರಿ ಬೆಳೆಗೆ ಏನು ಈಗ ಆರ್ನೂರ ಅರವತ್ತೇಳು ಕೋಟಿ ರೂಪಾಯಿ ಬಂದಿದೆ ಅದರಲ್ಲಿ ಸಿಂಹಪಾಲು ನರೇಂದ್ರ ಮೋದಿ ಸರ್ಕಾರದಲ್ಲಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬಂದಿದೆ ನಿಮ್ದು ಏನು ಪಾತ್ರ ಇಲ್ಲ ಅನ್ನೋದನ್ನ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ ಇನ್ಶೂರೆನ್ಸ್ ಕಂಪನಿಯಿಂದ ಬಂದಿದೆ ಆದ್ರಿಂದ ನಾನು ತೊಗರಿ ಬೆಳೆಗಾರರು ಯಾರಿದ್ದಾರೆ ಅವರ ಪರವಾಗಿ ಶಶಿಲ್ ನಮೋಷಿ ಅವರು ಇಲ್ಲೇ ಇದ್ದಾರೆ ಶಶಿಲ್ ನಮೋಷಿ ಅವರು ನಾವು ನಮ್ಮ ಚಲುವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಲ್ಲಿ ಪ್ರಿಯಾಂಕಾ ಖರ್ಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಇಬ್ರು ಇದ್ರು ಬಹಳ ದೊಡ್ಡ ನಮ್ಮ ವಲ್ಲಾಪುರವರು ಕೂಡ ಇದ್ರು ನಾವೆಲ್ಲರೂ ಕೂಡ ಹೋರಾಟ ಮಾಡಿದ್ದೇವೆ ನಮ್ಮ ಬಿ ಜಿ ಪಾಟೀಲ್ರು ಇದ್ರು ಆದ್ರಿಂದ ಕೂಡಲೇ ಪರಿಹಾರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಎರಡನೇ ಪಾಯಿಂಟ್ ಇಲ್ಲಿ ಎಸ್ ಎಸ್ ಎಲ್ ಸಿ ರಿಸಲ್ಟ್ ಎಷ್ಟಪ್ಪ ರಾಜ್ಯದಲ್ಲಿ ಅನೌನ್ಸ್ ಆದಾಗ ಕಲ್ಬುರ್ಗಿ ಜಿಲ್ಲೆ ಲಾಸ್ಟ್ ಫಸ್ಟ್ ಲಾಸ್ಟ್ ಕೆಳಗಡೆಯಿಂದ ಫಸ್ಟ್ ಇದಕ್ಕೆ ಪ್ರಿಯಾಂಕಾ ಖರ್ಗೆ ಅವರು ಶರಣ ಪ್ರಕಾಶ್ ಪಾಟೀಲ್ ಅವ್ರದ್ದು ಪಾತ್ರ ಇದೆಯಾ ಇಲ್ಲ ಆದ್ರಿಂದ ಬಂಧುಗಳೇ ಈ ರೀತಿ ವರ್ಷದಿಂದ ವರ್ಷಕ್ಕೆ ಎರಡು ಎರಡು ಸ್ಥಾನ ಮೂರು ಸ್ಥಾನ ನಾಲ್ಕು ಸ್ಥಾನ ಒಂದೇ ಕಲಬುರ್ಗಿ ಜಿಲ್ಲೆ ಫಸ್ಟ್ ಬರಕು ಅಂತ ಹೇಳಕ್ ಹೋಗಲ್ಲ ಕಲಬುರ್ಗಿಯಲ್ಲಿರ್ತಕ್ಕಂಥ ಆ ಜನಸಂಖ್ಯೆ ಆ ಜನಸಂಖ್ಯೆಯ ರೀತಿ ನೀತಿ ಅಲ್ಲಿನ ಸಂಸ್ಕೃತಿ ಅಲ್ಲಿನ ಸ್ಕೂಲು ಕಾಲೇಜು ಅಲ್ಲಿನ ಟೀಚರ್ಸು ಅಲ್ಲಿನ ಅಟ್ಮಾಸ್ಫಿಯರ್ ಇದೆಲ್ಲವೂ ಕೂಡ ಬೇಕಾಗತ್ತೆ ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್ ಬರಕ್ಕೆ ಡಿಸ್ಟಿಂಕ್ಷನ್ ಬರಕ್ಕೆ ರ್ಯಾಂಕ್ ಬರಕ್ಕೆ ನನಗೂ ಅರ್ಥ ಆಗತ್ತೆ ಒಂದೇಟ್ಗೆ ಕಲಬುರಗಿ ಜಿಲ್ಲೆ ಫಸ್ಟ್ ಬರಬೇಕು ಉಡುಪಿನ ಹಿಂದೆ ಹಾಕಬೇಕು ಅಂತ ನಾನು ಹೇಳಲ್ಲ ಆದ್ರೆ ಸುಧಾರಣೆ ಕಡೆಗೆ ಪ್ರಿಯಾಂಕಾ ಖರ್ಗೆ ಅವರೇ ಶರಣ ಪ್ರಕಾಶ್ ಪಾಟೀಲ್ ಅವರೇ ಮತ್ತು ಎಲ್ಲ ಶಾಸಕರೇ ಶಿಕ್ಷಣ ಸುಧಾರಣೆಗೆ ನೀವೇನ್ ಮಾಡ್ತಾ ಇದ್ದೀರಿ ಶಿಕ್ಷಣ ಸುಧಾರಣೆ ಆಗದ ಹೊರತು ಕಲ್ಯಾಣ ಕರ್ನಾಟಕದ ಸುಧಾರಣೆ ಆಗೋದಿಲ್ಲ ಗೊತ್ತಾ ಪ್ರಿಯಾಂಕಾ ಖರ್ಗೆ ನಿಮಗೆ ಹೊಲಗಳಿಗೆ ನೀರು ಸಿಗದೆ ಹೊರತು ರೈತರ ಉದ್ಧಾರ ಆಗೋದಿಲ್ಲ ಅದಕ್ಕೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತನ್ನ ಹೇಳಿದ್ರು ಹರ್ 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 ಕಿಸಾನ್ ಕೋ ಕಾಮ್ ಹರ್ ಕೇತ್ ಕೋ ಪಾನಿ ಎಲ್ಲಿವರೆಗೆ ಆಗೋದಿಲ್ಲ ಅಲ್ಲಿವರೆಗೆ ರಾಜ್ಯ ದೇಶ ಉದ್ಧಾರ ಆಗಲ್ಲ ಅಂತ ನಾನು ಒಂದ್ ಹೇಳ್ತೇನೆ ಪ್ರಿಯಾಂಕಾ ಖರ್ಗೆ ಅವರೇ ನೀವಿರೋವರೆಗೂ ಕಲ್ಯಾಣ ಕರ್ನಾಟಕ ಉದ್ದಾರ ಆಗಲ್ಲ ಯಾಕೆ ಅಂತ ಹೇಳಿದ್ರೆ ನಿಮಗೆ ಆ ವಿಜನ್ ಕೂಡ ಇಲ್ಲ ಬರೇ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ ನೀವು ಬರೇ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ ಬಿಡಿ ಪಾಲಿಟಿಕ್ಸ್ ಅಭಿವೃದ್ಧಿಯ ವಿಚಾರದಲ್ಲಿ ಅಭಿವೃದ್ಧಿಯ ವಿಚಾರದಲ್ಲಿ ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಅದನ್ನು ಬಿಟ್ಟು ಪ್ರಿಯಾಂಕಾ ಖರ್ಗೆ ಅವರು ದ್ವೇಷದ ರಾಜಕಾರಣವನ್ನು ಮಾಡೋದನ್ನು ಕೈ ಬಿಡಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ ಇನ್ನು ಬೆಲೆ ಏರಿಕೆ ಯಾವ ಪ್ರಮಾಣದಲ್ಲಿ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿದ್ರೆ ಹಾಲಿನ ಬೆಲೆ ಒಂದು ಲೀಟರ್ಗೆ ಒಂಬತ್ತು ರೂಪಾಯಿ ಎಷ್ಟು ರೂಪಾಯಿ ಒಂಬತ್ತು ರೂಪಾಯಿ ಬಹುಶಃ ದೇಶದಲ್ಲಿ ಒಂದು ವರ್ಷದೊಳಗಡೆ ಒಂದು ಲೀಟರ್ ಹಾಲಿಗೆ ಒಂಬತ್ತು ರೂಪಾಯಿ ಹೆಚ್ಚಾಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇನ್ಯಾವ ರಾಜ್ಯದಲ್ಲೂ ಇಲ್ಲ ಬಹುಶಃ ಸಿದ್ದರಾಮಯ್ಯ ಅವರು ಪ್ರಿಯಾಂಕಾ ಖರ್ಗೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಮತ್ತೆ ರಾಹುಲ್ ಗಾಂಧಿ ಈ ಒಕ್ಕೂಟ ಏನಿದೆ ಡಿಸೈಡ್ ಮಾಡಿಬಿಟ್ಟಿರಬೇಕು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಟ್ಯಾಕ್ಸ್ ಹಾಕಬೇಕು ಹಾಕ್ರಿ ಅಂತ ಎಷ್ಟು ವಸ್ತುಗಳ ಮೇಲೆ ಟ್ಯಾಕ್ಸ್ ಎಷ್ಟು ವಸ್ತುಗಳ ದರವನ್ನ ಹೆಚ್ಚು ಮಾಡಿದ್ದಾರೆ ಗೊತ್ತಾ ಐವತ್ತು ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಹಾಕಿದರೆ ಬೆಲೆಯನ್ನು ಹೆಚ್ಚು ಮಾಡಿದ್ದಾರೆ ಐವತ್ತು ವಸ್ತುಗಳು ನಿಮಗೆ ಊಟ ಮಾಡಕ್ ಬೇಕು ತಿಂಡಿ ತಿನ್ನಕ್ಕೆ ಬೇಕು ಗಾಡಿ ತೆಗೆದುಕೊಂಡು ಹೋಗಕ್ಕೆ ಬೇಡಬೇಕು ಒಂದೂರಿಂದ ಇಲ್ಲೊಂದು ಊರಿಗೆ ಬೇಕು ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಅಗತ್ಯ ವಸ್ತುಗಳ ಬೆಲೆಯನ್ನ ಹೆಚ್ಚು ಮಾಡಿರ್ತಕ್ಕಂಥದ್ದು ಈ ಸಿದ್ದರಾಮಯ್ಯ ಸರ್ಕಾರ ನಾನು ಒಂದು ವಾಕ್ಯದಲ್ಲಿ ಇನ್ವೆಟೆಡ್ ಕಾಮದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಒಂದ್ ರೀತಿನಲ್ಲಿ ಈ ಸಿದ್ದರಾಮಯ್ಯ ಸರ್ಕಾರ ಏನಿದೆಯಪ್ಪ ಅಂತೇಳಿದೆ ಬಡ ಜನರ ಜೀವನ ವಿರೋಧಿ ಸರ್ಕಾರ ಅನ್ನೋದನ್ನ ಹೇಳೋದಕ್ಕೆ ಬಯಸ್ತೇನೆ ಯಾವ ಸರ್ಕಾರ ಇದು ಬಡ ಜನರ ಜೀವನ ವಿರೋಧಿ ಸರ್ಕಾರ ರೈತರ ಜೀವನ ವಿರೋಧಿ ಸರ್ಕಾರ ಮಹಿಳೆಯರಿಗೆ ರಕ್ಷಣೆ ಕೊಡದೆ ಇರತಕ್ಕಂಥ ಸರ್ಕಾರ ನಾನು ಬಹುಶಃ ಉಡುಪಿನ ಉಡುಪಿನ ಮಂಗಳೂರು ಇರಬೇಕು ಒಬ್ಬ ಯುವತಿಯನ್ನ ನಾಲ್ಕೈದು ಜನ ಸೇರ್ಕೊಂಡು ರೇಪ್ ಮಾಡಿದ್ದಾರೆ ಹುಬ್ಬಳ್ಳಿಯಲ್ಲಿ ಐದು ವರ್ಷದ ಮಗುವನ್ನು ಎತ್ಕೊಂಡೋಗಿ ರೇಪ್ ಮಾಡಿದ್ದಾರೆ ನಾನು ಇರ್ತಕ್ಕಂಥ ಮಹಿಳಾ ಪಿ ಎಸ್ ಐ ಆಕೆಗೆ ಬೇಕಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಇಂಥ ಸಂದರ್ಭದಲ್ಲಿ ಈ ಸರ್ಕಾರ ಡಿಸೈಡ್ ಮಾಡಿದೆ ನಮ್ಮ ಅಲ್ಪಸಂಖ್ಯಾತ ಮಹಿಳೆಯರಿಗೆ ಸ್ವರಕ್ಷೆಯನ್ನ ಸುರಕ್ಷೆಯನ್ನ ಕಾಪಾಡಿಕೊಳ್ಳೋದಕ್ಕೋಸ್ಕರವಾಗಿ ಟ್ರೈನಿಂಗ್ ಕ್ಯಾಂಪ್ ಇನ್ನೊಂದು ನಿಮಿಷದಲ್ಲಿ ಮುಗಿಸ್ತೇನೆ ಟ್ರೈನಿಂಗ್ ಕ್ಯಾಂಪ್ ಅವರಿಗೆ ಯಾಕೆ ಅವ್ರು ಬಹಳ ಅಸುರಕ್ಷತೆಯಿಂದ ಕೂಡಿದರೆ ಮುಸ್ಲಿಂ ಮಹಿಳೆಯರು ಸುರಕ್ಷಿತವಾಗಿಲ್ಲ ಒಂದು ಕ್ವಶನ್ ಮಾರ್ಕ್ ಹಾಕೊಂಡು ಸ್ವಲ್ಪ ನನ್ನ ಕಡೆ ಗಮನ ಕೊಡಿ ಮುಸ್ಲಿಂ ಮಹಿಳೆಯರಿಗೆ ಸುರಕ್ಷಿತ ಸಮಸ್ಯೆ ಇದೆಯೋ ಹಿಂದೂ ಮಹಿಳೆಯರಿಗೆ ಸುರಕ್ಷಿತ ಸಮಸ್ಯೆ ಇದೆಯೋ ಯಾರ ಮಹಿಳೆಯರಿಗೆ ಸುರಕ್ಷತೆ ತಮ್ಮ ಸಮಸ್ಯೆ ಇರೋದು ಹಿಂದೂ ಮಹಿಳೆಯರಿಗೆ ನಮ್ಮ ಅಂತ ಸ್ವಾತಿ ಹಿರೇಮಠ ನೇಹ ಹಿರೇಮಠ ಹುಬ್ಬಳ್ಳಿನಲ್ಲಿ ನೇಹಾ ಹಿರೇಮಠ್ ಹಾಡು ಹಗಲೇ ರಸ್ತೆಯಲ್ಲಿ ಚೂರಿ ಹಾಕಿ ಎತ್ಕೊಂಡೋಗಿ ರೇಪ್ ಮಾಡಿರೋದು ಹಾಗಾಗಿ ಬಂಧುಗಳೇ ಬೆಲೆ ಏರಿಕೆ ಒಂದ್ ರೀತಿ ಜೀವನವನ್ನ ದುಸ್ತರ ಮಾಡಿದೆ ಇಡೀ ಕರ್ನಾಟಕದ ಎಲ್ಲ ಜನರ ಜೀವನವನ್ನ ದುಬಾರಿಯನ್ನಾಗಿ ಮಾಡಾಕಿದೆ ಈ ಸರ್ಕಾರ ಒಂದ್ ರೀತಿ ಈ ಸರ್ಕಾರ ದುಬಾರಿ ಸರ್ಕಾರ ಇಡೀ ರಾಜ್ಯವನ್ನ ದುಬಾರಿಯನ್ನಾಗಿ ಮಾಡಿ ಹಾಕಿದ್ದಾರೆ ಈ ಸರ್ಕಾರ ಇನ್ನ ಲಾಸ್ಟ್ ನಮ್ಮ ಬೀದರ್ನ ಒಬ್ಬ ವಿದ್ಯಾರ್ಥಿ ನಿನ್ನೆ ಸಿಇಿ ಎಕ್ಸಾಮಿನೇಷನ್ ಬರೆಯಕ್ಕೆ ಹೋದ್ರೆ ಜನಿವಾರ ಬಂದಿದಾನ ಅಂತ ಅಂತೇಳಿ ಅವರಿಗೆ ಎಕ್ಸಾಮಿನೇಷನ್ ಬರೆಯಕ್ಕೆ ಇದು ಮಾಡಿಲ್ಲ ನಾವು ಒಂದು ತೀರ್ಮಾನ ಮಾಡ್ತೀವಿ ಹಂಗಾದ್ರೆ ನೆಕ್ಸ್ಟ್ ಎಕ್ಸಾಮಿನೇಷನ್ಗೆ ನಾವು ಹಿಂದೂಗಳು ಯಾರ್ಯಾರಿದ್ದೀವಿ ಎಲ್ಲರೂ ಒಂದು ದಾರ ಹೋಗ್ತೀವಿ ಎಕ್ಸಾಮಿನೇಷನ್ ಬರೆಯಕ್ ಕೊಡ್ತಿರೋ ಕೊಡಲ್ವೋ ಈ ಸರ್ಕಾರಕ್ಕೆ ತಲೆ ಕೆಟ್ಟೋಗಿರ್ಬೇಕು ಬಹುಶಃ ಬುದ್ಧಿ ಆಗಿದೆ ಅನ್ಸುತ್ತೆ ಈ ಸರ್ಕಾರಕ್ಕೆ ಜನಿವಾರ ಹಾಕೊಂಡು ಹೋದ್ರೆ ಎಕ್ಸಾಮಿನೇಷನ್ ಬರೆಯಕ್ ಕೊಡಲ್ಲ ನಮ್ ಮಹಿಳಾ ತಾಯಂದ್ರಿದ್ದಾರೆ ಎಸ್ ಸಿ ಎಕ್ಸಾಮಿನೇಷನ್ ಇತ್ತು ದು ಆ ಕೆ ಎಸ್ ಎಕ್ಸಾಮಿನೇಷನ್ ಗೆ ಮಹಿಳೆಯರು ಯಾರು ಮದುವೆ ಆಗಿರ್ತಕ್ಕಂಥ ಮಹಿಳೆಯರು ಇದ್ರು ಅವ್ರ ಎಕ್ಸಾಮಿನೇಷನ್ ಬರೆಯಕ್ಕೆ ಹೋದ್ರೆ ತಾಳಿ ಬಿಚ್ಚಬಿಟ್ಟು ಹೋಗಿ ಎಕ್ಸಾಮಿನೇಷನ್ ಬರೆಯಕ್ಕೆ ಅಂತ ಅವ್ರ ಯಜಮಾನ್ ಏನಾದ್ರೂ ಜೊತೆಗೆ ಇದ್ದಿದ್ರೆ ಅವನು ಅವನು ಹೇಳಿದ್ದ ಕಪಾಳಕ್ಕೆ ಬರ್ದಿರೋನ್ ಹಾಗಾಗಿ ಬಂಧುಗಳೇ ಈ ಸರ್ಕಾರಕ್ಕೆ ತಲೆಕೆಟ್ಟೋಗಿದೆ ನೀವು ನಿಮಗೇನಾದ್ರೂ ಧೈರ್ಯ ಇದೆಯಾ ಸಿದ್ದರಾಮಯ್ಯ ಅವರ ಡಿ ಕೆ ಶಿವಕುಮಾರ್ ಅವರ ನಿಮಗೇನಾರು ಆ ಸ್ಥೈರ್ಯ ಇದೆಯಾ ಮುಸಲ್ಮಾನ್ ಯುವತಿಯರು ನಿಮ್ಮ ಬುರ್ಕಾವನ್ನ ಬಿಚ್ಚಿ ಬನ್ನಿ ಎಕ್ಸಾಮಿನೇಷನ್ ಬರೆಯಕ್ಕೆ ಅಂತ ಹೇಳೋ ಧೈರ್ಯ ಇದೆಯಾ ನಿಮಗೆ ಇದೆಯಾ ಈ ಸರ್ಕಾರಕ್ಕೆ ಇದೆಯಾ ಇಲ್ಲ ಅನ್ನೋ ಸ್ವಲ್ಪ ಕೈ ಮೇಲೆ ಮಾಡಿ ಈ ಸರ್ಕಾರಕ್ಕೆ ಆ ಧೈರ್ಯ ಇಲ್ಲ ನಾವು ಹಿಂದೂಗಳು ಪುಕ್ಕಟ ಸಿಕ್ಬಿಟ್ಟಿದೀವಲ್ಲ ಸಂಸ್ಕಾರ ಜಾಸ್ತಿ ಕ್ವಶ್ಚನ್ ಮಾಡಲ್ಲ ಹಾಗಾಗಿ ಜನಿವಾರ ತೆಗೆದಾಕ ಬನ್ನಿ ತಾಳಿತ ಬಿಚ್ಚಿಟ್ಟು ಬನ್ನಿ ಕಾಲುಂಗ್ರ ಬಿಚ್ಚಿಟ್ಟು ಬನ್ನಿ ಹಣ ಕುಂಕುಮ ತೆಗೆದಿಟ್ಟು ಬನ್ನಿ ಹಾಗಾಗಿ ಬಂಧುಗಳೇ ಈ ಸರ್ಕಾರ ಭಾರಿ ದುಬಾರಿ ಸರ್ಕಾರ ಆಗಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜನ ಶಾಪ ಹಾಕ್ತಿದ್ದಾರೆ ಲಾಸ್ಟ್ ಮಾತು ಈ ಸರ್ಕಾರ ತೊಲಗಬೇಕು ಇದಕ್ಕೆ ನನ್ನ ಸಂಪೂರ್ಣ ಸಹಮತ ಇದನ್ನು ಸ್ವಲ್ಪ ಕೈ ಮೇಲೆ ಮಾಡಿ ಈ ಸರ್ಕಾರ ತೊಲಗಬೇಕು ಸ್ವಲ್ಪ ಇಲ್ಲಿ ಯಾರ್ಯಾರಿದ್ದಾರೆ ಸ್ವಲ್ಪ ಫೋಟೋ ಕ್ಯಾಮರಾ ಅಲ್ಲಿ ಎದ್ದೆ ನಿಂತ್ಕೊಂಡಿದ್ದಾರೆ ತೊಲಗ ಬರೇ ಕೈ ಎತ್ತೋದಲ್ಲ ನಾವು ನಿಂತ್ಕೊಂಡು ಹೇಳ್ತೇವೆ ತೊಲಗಲಿ ತೊಲಗಲಿ ಸ್ವಲ್ಪ ಜೋರಾಗಿ ತೊಲಗಲಿ ತೊಲಗಲಿ ರೈತ ವಿರೋಧಿ ಸರ್ಕಾರಕ್ಕೆ ಮಹಿಳಾ ವಿರೋಧಿ ಸರ್ಕಾರಕ್ಕೆ ರಾಜ್ಯವನ್ನ ದುಬಾರಿ ರಾಜ್ಯವನ್ನಾಗಿ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಇನ್ನೊಂದು ಇನ್ನೊಂದು ನಮ್ಮ ಕೊಡೆ ಕೊಡೆ ಪಾಯಿಂಟ್ ನಮ್ಮ ಮಾದಿಗ ಸಮಾಜದ ನನಗೆ ಚೆನ್ನ ಪರಿಚಯ ನಮ್ಮ ಕಾರ್ಯಕರ್ತ ರಾಜು ಕಟ್ಟಿಮನಿ ಅಂತ ಅವ್ರ ಮನೆಯಲ್ಲಿ ಮಹಿಳೆಗೆ ಹುಷಾರಿಲ್ಲ ಅಂತೇಳಿ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲ ಹೆಸರು ಏನು ಅಂತಂದ್ರೆ ಸ್ಪರ್ಶ ಹಾಸ್ಪಿಟಲ್ ಸುರಕ್ಷಾ ಅಲ್ಲಿ ಆ ಮಹಿಳೆಗೆ ವಿಪರೀತ ರಕ್ತಸ್ರಾವ ಆಗತ್ತೆ ಇಮ್ಮಿಡಿಯೇಟು ಅಟೆಂಡ್ ಮಾಡಿದ್ರೆ ಆ ಮಹಿಳೆಯ ಜೀವ ಉಳಿತಾ ಇತ್ತು ಇಮ್ಮಿಡಿಯೇಟ್ ಅಟೆಂಡ್ ಮಾಡಿದ್ರೆ ಡಾಕ್ಟರು ಆ ಮಹಿಳೆಯ ಜೀವ ಉಳಿತಾ ಇತ್ತು ಬಂದಿದ್ದೆ ಇಲ್ಲಿಗೆ ರಾಜು ಹಿರೇಮಟ್ಟು ಮತ್ತೊಂದಿಷ್ಟು ಜನ ಯುವಕರು ಅಳ್ತಾ ಬಂದಿದ್ರು ಸಾರ್ ನಮ್ಮ ಮೇಲೆ ಈ ವಿಷಯ ಕೇಳಕ್ ನಮ್ಮ ನಮ್ಮೇಲೆನೆ ಎಫ್ಐಆರ್ ಆರ್ ಮಾಡಿದ್ದಾರೆ ಇಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ನಾನು ಡಿ ಸಿ ಇರಲಿಲ್ಲ ಅವತ್ತು ಕರ್ಕೊಂಡೋದೆ ನಾನು ಇಲ್ಲೇ ಡಿ ಸಿ ಆಫೀಸ್ ಎದುರು ಇಲ್ಲೇ ಎದುರುಗಡೆ ಇದೆಯಲ್ಲ ಏನ್ ನಡೀತಾ ಇದೆ ಕಲಬುರ್ಗಿನಲ್ಲಿ ಹಾಗಾಗಿ ಅವ್ರು ಹೇಳಿದ್ರು ಸರ್ ಅಟೆಂಡ್ ಮಾಡಿದೀವಿ ಅಟೆಂಡ್ ಮಾಡಿದ್ರೆ ಆ ಮಹಿಳೆ ಜೀವ ಉಳಿದಿರೋದು ಆ ಮಹಿಳೆ ಜೀವ ಉಳಿದಿಲ್ಲ ಪ್ರತಿಭಟನೆ ಮಾಡಕ್ ಹೋದ್ರೆ ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ ಎಫ್ಐಆರ್ ಆರ್ ಮಾಡ್ತಾರೆ ಏನ್ ನಡೀತಾ ಇದೆ ಕಲಬುರ್ಗಿ ಜಿಲ್ಲೆನಲ್ಲಿ ಗೂಂಡ ರಾಜ್ಯನ ಇದು ಇಡೀ ಪೊಲೀಸ್ ಇಲಾಖೆ ತಮ್ಮ ಕಾಕಿನ ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹಣ ಇಟ್ಬಿಟ್ಟಿದಿರಾ ಗುತ್ತಿ ಇಟ್ಬಿಟ್ಟಿದಿರಾ ನಾ ಹಚ್ಕೆ ಆಗಲ್ಲ ನಿಮಗೆ ಪೊಲೀಸ್ ಇಲಾಖೆಯ ಎಲ್ಲ ಪೊಲೀಸ್ ಅಲ್ಲ ನಾನು ಬಹಳ ಎಚ್ಚರಿಕೆಯಿಂದ ನಾನು ಮಾತಾಡ್ತಾ ಇದ್ದೇನೆ ಎಲ್ಲ ಪೊಲೀಸರು ಅಲ್ಲ ಕೆಲವೇ ಕೆಲವು ಅವರು ಭಿಕ್ಷೆ ನಿಮಗೆ ಸರ್ಕಾರ ಕೊಡ್ತಾ ಇರ್ತಕ್ಕಂಥದ್ದು ಸ್ಯಾಲ್ರಿ ಪ್ರಿಯಾಂಕಾ ಖರ್ಗೆ ಅಲ್ಲ ನಾವು ಟ್ಯಾಕ್ಸ್ ನಿಂದ ಕೊಡ್ತಾ ಇದ್ದೇವೆ ನಿಮಗೆ ಸ್ಯಾಲ್ರಿ ಹೌದಾ ಅಲ್ಲ ನಾವು ಕೊಡ್ತಾ ಇದೀವಿ ಸ್ಯಾಲ್ರಿ ಸರಿಯಾದ ಡ್ಯೂಟಿ ಮಾಡಬೇಕಾ ಮಾಡಬಾರ್ದು ಮಹಿಳೆ ಜೀವ ಉಳಿತಾ ಇತ್ತು ನ್ಯಾಯ ಕೇಳಕ್ಕೆ ಹೋದವ್ರ ಮೇಲೆ ಎಫ್ ಐ ಆರ್ ಮಾಡೋದು ಲಾಠಿ ಚಾರ್ಜ್ ಮಾಡೋದು ಇದು ಸರಿಯಲ್ಲ ಸರಿಪಡಿಸ್ಬೇಕು ಅಂತ ಹೇಳಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರಲ್ಲಿ ವಿನಂತಿಯನ್ನ ಮಾಡ್ತೇನೆ ಇನ್ ಲಾಸ್ಟ್ ಪಾಯಿಂಟ್ ಡಾಕ್ಟ್ರು ಡಾಕ್ಟರ್ ಸ್ಪರ್ಶ ಹಾಸ್ಪಿಟಲ್ ನೋಡಿ ಸುರಕ್ಷಾ ಹಾಸ್ಪಿಟಲ್ ಯಾವುದೇ ಇರಬಹುದು ಸುರಕ್ಷಾ ಹಾಸ್ಪಿಟಲ್ ಡಾಕ್ಟರು ಯಾಕೆ ಚಿಕಿತ್ಸೆಯನ್ನ ಕೊಡಲಿಲ್ಲ ಕೇಸ್ ನನ್ನ ಮೇಲೆ ಬಂದ್ಬಿಡ್ತಕ್ಕಂಥ ಭಯಾನ ನಾನು ಡಾಕ್ಟರ್ ಹೇಳೋದಕ್ಕೆ ಬಯಸ್ತೇನೆ ಅಕಸ್ಮಾತ್ ಇದರೊಳಗಡೆ ತಪ್ಪಾಗಿದ್ರೆ ಡಾಕ್ಟರ್ ಮೇಲೂ ಕೂಡ ಎಫ್ಐಆರ್ ಆಗಬೇಕು ಅವ್ರ ಮೇಲೆ ತನಿಖೆಗಳು ಪಡಿಸ್ಬಿಟ್ಟು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಯನ್ನ ಮಾಡಿದ್ ವಿನಂತಿಯನ್ನ ಮಾಡ್ತೇನೆ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ ಹಾಗಾಗಿ ಒಂದ್ ರೀತಿ ಗೂಂಡಾ ರಾಜ್ಯ ಏನ್ ನಡೀತಾ ಇದೆ ಈಗ ಉದಾಹರಣೆಗೆ ಹೋಗಿದ್ವಿ ನಾವು ಚಿತ್ತಾಪುರಕ್ಕೆ ದಂಧೆ ಹೇಗೆ ನಡೀತಾ ಇದೆ ನೋಡ್ಕೊಂಡು ಬಂದ್ವಿ ಒಂದ್ ರೀತಿ ಕಲ್ಯಾಣ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೆದ್ರೆ ಒಂದು ಸೀಟ್ ಬರೋದಿಲ್ಲ ನಿಮಗೆ ಒಂದು ಸೀಟ್ ಬರೋದಿಲ್ಲ ಈ ಒಂದು ಎಚ್ಚರಿಕೆ ತಮಗಿರಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ ಧನ್ಯವಾದಗಳು ಎನ್ ರವಿಕುಮಾರ್ ಸರ್ ಅವರಿಗೆ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ರಾಜ್ಯದ ಅಧ್ಯಕ್ಷರು ಮತ್ತು ಶಿಕಾರಿಪುರ್ನ ಶಾಸಕರು ಆಗಿರುವಂತಹ ಬಿ ವೈ ವಿಜೇಂದ್ರ ಸರ್ ಅವರು ಮಾತಾಡಬೇಕಾಗಿ ವಿನಂತಿ